ಸರ್ ಈ ಕಡೆ ಬನ್ನಿ. ಇವನೇ ಇವನೇ ನಮ್ಮನ್ನು ಪಿಕಪ್ ಮಾಡ್ಕೊಂಡು ಬಂದ. ಇವಾಗ ನಾವು ಬ್ರಹ್ಮಗಂಟು ಶೂಟಿಂಗ್ ಹೋಗ್ತಾ ಇದೀವಿ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಇವ್ರಿಗೋಸ್ಕರ ಕಾಯ್ತಾ ಇದ್ದೆ.
ಬಾತ್ರೂಮ್ ಹೋದ್ರೆ ಲಾಕ್ ಮಾಡ್ತೀನಿ ನಾನು ಹೌದು ಕಣ್ರಿ, ಹೋದ್ರೆ ಅರ್ಧ ಗಂಟೆ ಆಗತ್ತೆ. ಅದು
ಕಾಯ್ತಾ ಇದ್ದೆ. ಬಂದ ಆರು ಮುಕ್ಕಾಲಿಗೆ ಬಂದ. ಬ್ರಹ್ಮಗಂಟು ಸೀರಿಯಲ್ ನೋಡ್ತಿದ್ವಿ ಯಾವುದು ಅಂದ್ರೆ ಎಲ್ಲಿ ಲೊಕೇಶನ್ ಅಂದ್ರೆ ಯಲಹಂಕ ಕವಿತಾ ರೆಡ್ಡಿ ಹೌಸು.
ನಾನೇ
ಇವನು ನಮ್ಮ ಸ್ವಾಮಿ, ಇವನು ನಮ್ಮ ಕುಮಾರ ಅಲಿಯಾಸ್ ರಂಗ. ಸೊ ಲೊಕೇಶನ್ ಹೋದ್ಮೇಲೆ ಅಲ್ಲಿ ಏನೇನು ಸ್ಪಾಟ್ ಅಲ್ಲಿ ಏನೇನು ನಡೆಯುತ್ತೆ ಅಂತ ತೋರಿಸ್ತೀವಿ. Behind the scenes B T S ತೆರೆ ಹಿಂದಿನ ಸೀನ್ಸ್ಗಳಲ್ಲಿ. ಸೊ ಫೈನಲ್ ಲೊಕೇಶನ್ ಬಂದು ತಲುಪಿದೀವಿ. ಇವಾಗ ತಾನೇ ನಮ್ಮ ಹೀರೋ ಇಳಿದು ಬರ್ತವ್ರೆ. ಇವರು ನಮ್ಮ ಹೀರೋ, ಬ್ರಹ್ಮಗಂಟು ಹೀರೋ.
ವಿಡಿಯೋ ಮಾಡ್ತಿದ್ದೀರಾ?
ಓ, ಹಂಡ್ರೆಡ್ ಪರ್ಸೆಂಟ್. ಎಲ್ಲರೂ ಶೂಟಿಂಗ್ ಮಾಡೋದ್ಬಿಟ್ಟು ಹೆಂಗ ಹರಟೆ ಹೊಡ್ಕೊಂಡು ಕುತ್ಕೊಂಡವ್ರೆ. ಸರ್ ಟೀ ಕುಡಿತವ್ರೆ. ನಮ್ಮ ಬಾಸ್ ಇಲ್ಲ ಕುತ್ಕೊಂಡಿದ್ದಾರೆ.
ಹಲೋ ಏನ್ ಪೇಪರ್ ಓದ್ತಾ ಇರೋದು?
ಅಲ್ಲ, ನೀವಲ್ಲ ಸರ್, ಇವರು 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 ಸರ್. ನೋಡಿ, ಇವರು ಹರಟೆ ಹೊಡ್ಕೊಂಡು ಫೋನಲ್ಲಿ ಮಾತಾಡ್ತಿದ್ದಾರೆ. ಅವ್ರು ನೋಡ್ತಿದ್ದಾರೆ ಆಮೇಲೆ ಇಲ್ಲಿ ನೋಡಿ
ಆರ್ಟಿಸ್ಟ್ಗಳಿಗೆ ಒಂದು ಅಡ್ವಾಂಟೇಜ್ ಅಲ್ಲ ಈಗ. ಮೊಬೈಲ್ ನೋಡ್ಕೊಂಡಿದ್ರು ಇಲ್ಲ ಇಲ್ಲ, ಸೀಟ್ ಪೇಪರ್ ನೋಡಿ ನಾನು ಸೀದಾ ಇಲ್ಲ
ಇಲ್ಲಿ ನಮ್ಮ ರೋಹಿತ್ ಸರ್ ಇದ್ದಾರೆ. ಇವರು ನಮ್ಮ ಸೀರಿಯಲ್ ಅಸೋಸಿಯೇಟ್ ಡೈರೆಕ್ಟ್ರು ಶಿವು ಅಂತ. ಒಂದು ಹೈ ಹೇಳ್ಬಿಡಿ. ಅಸೋಸಿಯೇಟ್ ಡೈರೆಕ್ಟರ್ ಇವರು, ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲ. ಏ, ಫ್ಯೂಚರ್ ಡೈರೆಕ್ಟರ್ ಇವರು.
ಅಸೋಸಿಯೇಟ್ ಡೈರೆಕ್ಟರ್ ಅಲ್ಲ, ಕೋ ಡೈರೆಕ್ಟರ್.
ಹಾ, ಫ್ಯೂಚರ್ ಡೈರೆಕ್ಟರು.
ಶೆಡ್ಯೂಲ್ ಡೈರೆಕ್ಟರ್ ಇಲ್ಲ ಅದು ಎಪಿಸೋಡ್ ಡೈರೆಕ್ಟರ್ ಅವರು.
ಹೌದಾ?
ಹಾ.